ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮೊನ್ನೆ ಹೊಳೆಲೆಲ್ಲ ಆಟಾಡಿದ್ದನ್ನು ನೋಡಿದ್ದೀರಾ ನೀವು ಅಬ್ಬಿ ಫಾಲ್ಸಲ್ಲಿ. ಹಾಗೆ ಯಾರೆಲ್ಲ ಹೋಗಿದ್ದೀರಾ ಕಮೆಂಟ್ ಮಾಡಿ ಅಂತ ಹೇಳಿದ್ದೆ. ಸೊ ತುಂಬ ಚೆನ್ನಾಗಿತ್ತು ಅಲ್ಲೆಲ್ಲ ಆಟಾಡ್ಕೊಂಡು ಬಂದಿದ್ದು. ಮತ್ತು ತುಂಬ ಚಳಿ ಬೇರೆ ಆಗ್ತಾಯಿತ್ತು, ಸಿಕ್ಕಾಪಟ್ಟೆ ನೆಂದಿದ್ವಿ. ನಾನು ಏನು ಆಟ ಆಡಿರಲಿಲ್ಲ, ನನ್ನ ಮಗಂಗೆ ಮತ್ತು ನಮ್ಮ ಮನೆಯವ್ರಿಗೆ ಸಿಕ್ಕಾಪಟ್ಟೆ ಚಳಿ ಆಗ್ತಿತ್ತಂತೆ. ಹಾಗಾಗಿ ಇವಾಗ ಮನೆಗೆ ಹೋಗಬೇಕು. ಮನೆಗೆ ಹೋಗ್ಬಿಟ್ಟು ಬಿಸಿ ಬಿಸಿ ಏನಾದರೂ ಕುಡಿಬೇಕು, ತಿನ್ನಬೇಕು ಅನ್ನೋ ಆಸೆ. ಅಪ್ಪ ಬೇರೆ ಇಲ್ಲ, ಮನ್ಸಿಗೆ ಸ್ವಲ್ಪ ಭಾರ. ಮನೆಗೆ ಹೋಗ್ಬೇಕಂದ್ರೆ ಏನೂ ಮಾಡೋಂಗಿಲ್ಲ, ಅಮ್ಮ ಇದ್ದಾರಲ್ವ. ಈಗ ಅಪ್ಪ ಬೆಂಗಳೂರಲ್ಲಿದ್ದಾರೆ, ಇಲ್ಲಿಲ್ಲ ಅಲ್ವ. ಹಾಗಾಗಿ ಈಗ ಅಮ್ಮ ಒಬ್ಬರೇ ಇದ್ದಾರೆ. ನಾಳೆ ಬೇರೆ ಕರ್ಕೊಂಡು ಹೋಗ್ಬೇಕು ಅಮ್ಮನ ಬೇರೆ. ಇಲ್ಲಿ ನೋಡಿ ನಮ್ಮ ಮನೆ ರೋಡಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ. ಹೆಂಗೋ ಹಂಗೋ ಹಿಂಗೋ ಎಷ್ಟೋ ಚೆನ್ನಾಗಿತ್ತು. ಈಗೆಲ್ಲ ಅದೇನೋ ಜಲಗಂಗಾ ಅಂತನೋ ಬಂದ್ಬಿಟ್ಟು ಮನೆ ಮನೆಗೆ ನೀರು ಬರುತ್ತೆ ಅಂಥೇಳಿ ನೋಡಿ ಇಲ್ಲಿ ಎಲ್ಲ ಕಿತ್ತಾಕಿ ಹೆಂಗೆ ಮಾಡಿಟ್ಟಿದ್ದಾರೆ ಅಂಥೇಳಿ. ಎಲ್ಲ ಫುಲ್ ರೋಡ್ ಚೆನ್ನಾಗಿದ್ದಿದ್ರು ಎಲ್ಲ ಅಗ್ದು ಮಾಡಿ ಎಲ್ಲ ಮಾಡಿ ಕಿತ್ತು ಬಿಸಾಕಿದ್ದಾರೆ. ನಾವು ಹೋಗ್ಬೇಕಾದ್ರಂತೂ ಸಾಕಾಗೋಯ್ತು, ಅಷ್ಟು ಇದಾಯಿತು. ಮನೆ ಹತ್ರ ಅಂತೂ ಯಾರಂದರೆ ಯಾರಿಲ್ಲ ನೋಡಿ, ಹೀಗಿರುತ್ತೆ ನಮ್ಮದು ಪ್ಲೇಸು, ಯಾರಿರಲ್ಲ. ಹಾಗೆ ಕೆಳಗಡೆ ಬಂದರೆ ನಾವೆಲ್ಲ ಒಂದು ಅರ್ಧ ಗಂಟೆ ಆಗಿತ್ತು. ಆಮೇಲೆ ಮತ್ತೆ ನಾನು ವೀಡಿಯೋ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? ನಮ್ಮನೆ ನಮ್ಮಮ್ಮ ನೋಡಿ ಎಷ್ಟು ಗಿಡ ಎಲ್ಲ ಹಾಕಿದ್ದಾರೆ ಅಂತ. ಇವತ್ತಿನ ಬೆಳಗ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆ ಯಾವುದೇ ಥರದ್ದು ಮಾಡಲಿಲ್ಲ. ಮನೆಗೆ ಬಂದರೆ ಗೊತ್ತಲ್ವ, ಹೆಣ್ಮಕ್ಳು ಬರೀ ಅಮ್ಮನ ಜೊತೆ ಮಾತಾಡಿಕೊಂಡು ಅದು ಇದು ಅಂತೇಳಿ ಮಾತಾಡ್ಕೊಂಡಿದ್ದೆ. ಬಂದು ಟೈಮ್ ನೋಡಿದ್ರೆ ಇದು 2 ಗಂಟೆ ತೋರಿಸ್ತಿತ್ತು, ಅದು 10 ಗಂಟೆ ತೋರಿಸ್ಬೇಕಾಗಿತ್ತು. ಅಪ್ಪ ಇದ್ದಿದ್ರೆ ಇದಕ್ಕೆ ಕೀ ಕೊಟ್ಟಿರೋರು, ಅಪ್ಪ ಇಲ್ವಲ್ಲ, ಹಾಗಾಗಿ ನಾನೇ ಕೀ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ತಿಂಡಿಗೆ ಅಮ್ಮ ರೊಟ್ಟಿ ಮಾಡಿದರು, ಎಷ್ಟು ಚೆನ್ನಾಗಿದ್ದಾವೆ ರೊಟ್ಟಿ ನೋಡಿ. ಸೊ ಒಲೆಯಲ್ಲಿ ಬೇಯಿಸ್ಕೊಳ್ಳೋಣ ಅನ್ನಿಸ್ತು. ಸೊ ಒಲೆಯಲ್ಲಿ ಬೆಂಕಿ ಇದೆಯೋ ಇಲ್ವೋ ಅಂಥೇಳಿ ನೋಡ್ಬೇಕು. ಇವಾಗ ಬೆಂಕಿ ಇದ್ದರೆ ಹಾಗೆ ಬೇಯಿಸ್ಕೊಳ್ಳೋಣ ಅಂತ ಇದ್ದೀನಿ. ನಮ್ಮ ಅಮ್ಮಂಗೂ ಇನ್ನೂ ಹೊರಡಬೇಕು, ಅವರು ತಿಂಡಿ ಆಯಿತು, ಇನ್ನು ನಾವೇನೇ ಬಾಕಿ ಇದ್ದಿದ್ದು. ನೋಡಿ ಬೆಂಕಿ ನೋಡಿದ್ರೆ ಬೆಂಕಿನೇ ಇರಲಿಲ್ಲ. ಒಲೆಯಲ್ಲಿ ಬೇಯಿಸ್ಕೊಂಡು ತಿನ್ನೋದು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ಆಯಿತಾ. ಹಾಗೆಯೇ ನನ್ನ ಮಗನ ಬೇರೆ ಆ ಗ್ಯಾಪಲ್ಲಿ ಹಲ್ಲು ಬೇರೆ ಮುರಿದೋಯ್ತು ನೋಡಿ. ಇಲ್ಲಿ ಹಲ್ಲು ಮುರಿದೋಗಿ ನನ್ನ ಕೈ ಕೊಟ್ಟು ಹೋಗಿದ್ದಾನೆ. ಹಲ್ಲು ಮುರಿದ್ರೆ ನೀವೇನು ಮಾಡ್ತೀರಾ ಅಂತ ಹೇಳಿ, ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಅದನ್ನು ಯಾವುದಾದ್ರೂ ಮಣ್ಣಿಗೆ ಇಲ್ಲಾಂದರೆ ಏನಕ್ಕಾದ್ರೂ ಸುತ್ತಬಿಟ್ಟು ಮನೆ ಮೇಲೆ ಹಾಕ್ತೀವಿ. ಆವಾಗ ನೀಟಾಗಿ ಕ್ಲೀನಾಗಿ ಹುಟ್ಟುತ್ತೆ ಅಂತ ಹೇಳ್ತಾರೆ. ನಮಗೆ ನಮ್ಮ ಅಪ್ಪ ಅಮ್ಮ ಎಲ್ಲ ಹೇಳ್ಕೊಟ್ಟಿರೋದು. ಸೊ ನಾವು ಅದನ್ನೇ ಫಾಲೋ ಮಾಡ್ತಾಯಿದ್ದೀವಿ ಅಷ್ಟೇ.
ಹಲ್ಲನ್ನು ಇವಾಗ ತೆಗೆದು ಮೇಲೆ ಬಿಸಾಕೋಣ. ಅಯ್ಯೋ ಕೆಳಗೆ ಬಿತ್ತು ಮತ್ತೆ. ಹಿಂಗೆ ಮೇಲೆ ಬಿಸಾಕೋಣ.
ಎಲ್ಲಿ ಮೇಲೆ ಹೋಯ್ತು. ಇಲ್ಲಿ ನಾನು ಗಣಕೆ ಸೊಪ್ಪು ಕುಯ್ಯೋಣ ಅಂತ ಬಂದಿದ್ದೀನಿ. ಇಷ್ಟು ಇವಾಗ ಇಷ್ಟು ಎಷ್ಟು ಸೊಪ್ಪು ಸಿಕ್ಕಿದೆ. ಇದು ಗಣಕೆ ಸೊಪ್ಪು. ಗಣಕೆ ಸೊಪ್ಪು ಕುಯ್ದು ಕುಯ್ಕೊಂಡು ಪಲ್ಯ ಮಾಡಿ ತಿಂತಿದ್ರೆ ಎಷ್ಟು ಫ್ರೆಶ್ ಆಗಿದೆ. ಯಾವ ಕೆಮಿಕಲ್ಸ್ ಯಾವ ಏನು ಹಾಕ್ದೆ ನ್ಯಾಚುರಲ್ ಆಗಿ ಬಂದಿರೋಂಥ ಸೊಪ್ಪು. ಸೊಪ್ಪೆಲ್ಲ ಹುಳ ತಿಂದ್ಬಿಟ್ಟಿದೆ. ಇಲ್ಲ ಇಲ್ಲ ಇಲ್ಲ. ಅಮ್ಮ ನೀರು ತುಂಬ್ತಂತ ನೋಡು ಅಂತ ಹೇಳಿದ್ದಾರೆ. ಅಲ್ಲಿ ಅಮ್ಮ ನೀರು ಬಿಟ್ಟಿದ್ದಾರೆ, ಆನ್ ಮಾಡಿದ್ದಾರೆ. ಅಲ್ಲಿ ಕಾಣಿಸಲ್ಲ, ಇಲ್ಲಿ ಈ ಜಾಗದಲ್ಲಿ ಎಲ್ಲಿ ನೀರು ತುಂಬಿದರೆ ನೋಡಬೇಕು. ಅಪ್ಪ ಇದ್ದಿದ್ರೆ ಪಾಪ ಎಲ್ಲ ಕೆಲಸ ಅದೊಂದೇ ಮಾಡಿಬಿಟ್ಟಿರೋದು. ನಮ್ಮ ನಾಯಿ ಎಲ್ಲರಿಗೂ ಬೊಗಳ್ತಾವಂತೆ. ನಿನ್ನೆ ನಾವು ಬಂದ್ವಲ್ಲ, ಒಂದೇ ಒಂಚೂರು ಬೊಗಳಿಲಿಲ್ಲ. ಎಲ್ಲೋಯ್ತಾ ನಾಯಿ? ಎಲ್ಲಿ ಎಂಥದ್ದಿಲ್ಲ ಇಲ್ಲಿ ಪಾಪ. ನಿಂಬೆಕಾಯಿ ಎಲ್ಲ ಇದ್ದಾವೆ. ಎಲ್ಲ ಅಪ್ಪ ಬರೋಷ್ಟೊತ್ತಿಗೆ ಎಲ್ಲರೂ ಯಾರಾದರೂ ಬೇರೆ ಕುಯ್ಕೊಂಡು ಹೋಗಿರ್ತಾರೆ. ಬೇಜಾನ್ ನಿಂಬೆಕಾಯಿ ಸಿಗುತ್ತೆ. ಎಲ್ಲ ಇಲ್ಲೇ ಇದ್ದರೆ ಮಾತ್ರ ಸಿಗುತ್ತೆ, ಇಲ್ಲ ಅಂದರೆ ಈಗ ನಿಂಬೆಕಾಯಿ ಸಿಗಲ್ಲ. ಎಲ್ಲರೂ ಬೇರೆ ಪಾಲಾಗಿರುತ್ತೆ. ನೋಡಿಲ್ಲ. ಎಷ್ಟು ನಿಂಬೆಕಾಯಿ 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 ಎಲ್ಲ ಹಿಂಗೆ ಅಂಟು ಬಿಟ್ಟಿದೆ ಬಟ್ಟೆಗೆಲ್ಲ. ತೆಗಿಬೇಕು ಹಿಂಗೆ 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 ಒಂದೊಂದು ತೆಗಿಯೋದು, ಇನ್ನೇನು ಮಾಡೋದು. ಒಮ್ಮೆ ಆಯಿತು ಆಗಿತ್ತು ಅಂತ ಹಂಗೋ ಹಿಂಗೋ ಹೆಂಗಾಯ್ತು ಎಲ್ಲ. ಈ ಜಲ್ಗಂಗಾ ಅಂತ ಬಂದು ನೋಡಿಲಿ ರೋಡೆಲ್ಲ ಹೆಂಗೆ ಕಿತ್ತಾಕ್ಬಿಟ್ಟಿದ್ದಾರೆ. ಫುಲ್ ಎಲ್ಲ ಕಿತ್ತು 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 ಬಿಸಾಕ್ಬಿಟ್ಟಿದ್ದಾರೆ. ಇರೋ ರೋಡ್ನ ಹಾಳು ಮಾಡಿದ್ದಾರೆ. ಏನಾದರೂ ಮಳೆ ಬಂತು ಅಂದರೆ ಪೂರ್ತಿ ಎಲ್ಲ ರೋಡ್ ಹಾಳು.
ನಮ್ಮ ರೋಡ್ ನೋಡಿ ತುಂಬ ಬೇಜಾರಾಯಿತು. ನೋಡಿ ಹೇಗಾಗಿದೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ ನಮ್ಮ ರೋಡು. ಅಂದರೆ ಚೆನ್ನಾಗಿತ್ತು ಅಂದರೆ ಏನು ತಾರಾಗಿರಲಿಲ್ಲ, ಮಣ್ಣು ರೋಡೆ ತುಂಬ ಗಟ್ಟಿಯಾಗಿ ಚೆನ್ನಾಗಿತ್ತು. ಇವಾಗ ಏನಾದರೂ ಮಳೆ ಬಂದರೆ ಫುಲ್ ಗೊಚ್ಚೆ ಅಂದರೆ ಗೊಚ್ಚೆ ಆಗೋಗುತ್ತೆ. ಹಾಗೆಯೇ ಅಮ್ಮ ಹೇಳಿದ್ರು ತೋಟದಲ್ಲಿ ಬಾಳೆಗೊನೆ ಇದೆ ಮತ್ತು ನಿಂಬೆಹಣ್ಣಿದೆ ಕುಯ್ಕೊಂಬರೋಣ ಅಂಥೇಳಿ. ಹಾಗಾಗಿ ಇವಾಗ ತೋಟಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ಅಮ್ಮನೂ ಇರಲ್ವ, ಹಾಗಾಗಿ ಯಾರಾದರೂ ಕುಯ್ಕೊಂಡು ಹೋಗ್ಬಿಡ್ತಾರೆ, ಏನೂ ಬಿಡಲ್ಲ. ಅಂದರೆ ಯಾರು ಕೇಳೋರು ಇರಲ್ವಲ್ಲ, ಹಾಗಾಗಿ ಏನೂ ಬಿಡಲ್ಲ, ಎಲ್ಲ ಕುಯ್ಕೊಂಡು ಹೋಗ್ತಾರೆ ಅಂತ ಹೇಳಿ ಕುಯ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ.
ಸಣ್ಣಗೆ ಸ್ನಾನಕ್ಕೆ ತಣ್ಣಗಿದೆ ನೀರು, ಅಷ್ಟು ಬಿಸಿ ಇಲ್ಲ.
ಬಿಸಿಲ್ಲ, ಬೆಚ್ಚಗಿದೆಯಾ?
ಹ್ಞೂ ಬೆಚ್ಚಗಿರ್ಬೋದು ಅಷ್ಟೆ.
ನೋಡಿ
ನಿಂಬೆಹಣ್ಣು ಕುಯ್ಯೋಣ ಅಂತ ಬಂದ್ವಿ, ನೋಡಿದ್ರೆ ನಿಂಬೆಹಣ್ಣು ಸೀಟ್ ಚಿಕ್ಕ ಚಿಕ್ಕದಾ, ಒಂದು ಸೈಜ್ ಇಲ್ವಾ?
ಇಲ್ಲಿ ನೋಡಿ, ಇಲ್ಲೇ ನೋಡಿ ಎಷ್ಟಿವೆ.
ತುಂಬ ಇದಾವೆ. ಯಾರೋ ಯಾರೋ ಕುಯ್ಕೊಂಡು ಹೋಗ್ತಾರಲ್ಲ ನಾಳೆ.
ವಿಡಿಯೋ ಮಾಡೋಕ್ಕೆ ಸೂಪರ್ ಇದೆ. ಇಲ್ಲಿ ನೋಡಿ, ಇಲ್ಲಿ ಬಂದ್ ಮಾಡಿ.
ಓ ಇಲ್ಲಿ ನೋಡಿ, ಇಲ್ಲಿದ್ದಾವೆ. ಏನು ಮಾಡೋದು, ಎಲ್ಲ ಕಡ್ಡೆ ಎಲ್ಲ ಒಂದೇ ಒಂದು ಸೈಜ್ ಇಲ್ವ? ಒಂದು ನಾಲ್ಕು ಅದು ತಗೊಳ್ಳಿ, ಬಿದ್ದ ತಗೋಬೇಡಿ, ಅವು ಹಾಳಾಗ್ತವೆ.
ಇಲ್ಲಿ ಬಿದ್ದವಲ್ಲ ಈಗ ಕುಯ್ದು.
ಅವು ದೊಡ್ಡ ದೊಡ್ಡ ಸೈಜ್ ಆಗ್ತಾವಲ್ಲ, ಹಾಗಾಗಿ ಇದು ಹುಳಿ ಇರಲ್ಲ ಇದ್ರೊಳಗೆ, ತುಂಬ ಎಳೆದ್ ಕುಯ್ದ್ರೆ. ಮಮ್ಮಿ ಬರ್ಲಿ ತಾಳೆ, ನಂಗೆ ಸುಸ್ತಾಯ್ತು.
ಸರಿ ಸಿಗ್ತಾವಲ್ಲ ಆ ಕೇಳಿ ಚೆನ್ನಾಗ್ತ.
ಚುಚಿ ಎಲ್ಲ ಪಿಚ್ಕೊಂಡು ನಾಲ್ಕೆ ಸಿಕ್ಕಿದ್ದು. ಎಲ್ಲ ನೋಡಿಲಿ, ಇಲ್ಲಿ ನೋಡಿಲಿ, ಇಲ್ಲಿ
ಬೇಡ, ಇನ್ನೊಂದು 15 ದಿವಸ ಬಿಟ್ಟು ಬಂದ್ರೆ ಸಿಗ್ತವೆ.
15 ದಿವಸ ಬಿಟ್ಟೋಗಿ ಅಷ್ಟೋ ತನಕ ಬಿಡ್ತಾವ.
ಅದೇ ಮಳೆ ಬಂದಿದ್ರೆ ದೊಡ್ಡವಾಗಿರುವಳು ಇವು ಫಸ್ಟ್ ಮಳೆಗೆ ಆದ್ವಾ ದೊಡ್ಡವಾಗಕ್ಕೆ ಅವಕಾಶ ಆಗೋದು.
ಹ್ಮ್ ಹ್ಮ್
ಇವ್ರು ಅಂದಿದ್ರು 15 ದಿವಸ ಬಿಟ್ಟು ನೋಡಿ ಸಿಗ್ತವೆ ಮಳೆ ಬಂದ್ರೆ ಅಂತ.
ಹಾ, ಅದೇ ಮಳೆ ಬಂದಿದ್ರೆ ಒಳ್ಳೆ ಸಿಗೋ.
ಕಸಿಗೆ ಬಂದೋಗ್ಬಿಡ್ತಾವ.
ಒಂದೇ ಒಂದು ಬಿಡಲ್ಲ ಕಣ. ಈಗೆಲ್ಲ ಆನೆ ಹೋಗಿರೋದು, ಯಾವತ್ತೂ ಹೋಗಿದೆ ನಡೀರಿ.
ಬಾಳೆಹಣ್ಣು ನೋಡ್ಕೊಂಡು ಹೋಗಿ.
ನೋಡಿ ಬಾಳೆಗೊಂದು ಖಾಲಿ.
ಬಾಳೆಗೊನೆಗೆ ಬರೋದದು, ಆನೆಗಳು ಬರೋದೇ ಬಾಳೆಗೊನೆಗೋಸ್ಕರ.
ಆನೆ ತಿಂದಿರೋದಾ?
ಆನಲ್ಲ, ಎಂತವ ಕಾಯಿನೇ ತಿಂದಿರೋದು ಈಗ.
ಹಾ, ಹಕ್ಕಿಗಳು ತಿಂದಿರೋದು ಅಲ್ಲ.
ಇದು ಒಂದು ಸಿಪ್ಪ ಐತೆ ಕೊಡಿಲ್ಲ,
ಎಲ್ಲಿತ್ತೆ? ಏ ಹೋಗ,
ಒಂದೇ ಸಿಪ್ಪ ಐತಿ, ಮುಟ್ಬಾಳಲ್ಲ.
ಕಡಿತೀರಾ ಅದನ್ನು?
ಎಂತದ್ನ?
ಒಂದು ಚಿಪ್ಪು
ಒಂದು ಚಿಪ್ಪ ಐತಲ್ಲ,
ಒಂದ್ ಚಿಪ್ಪು ಇಲ್ಲ, ಬನ್ನಿ. ಅವು ತಿಂತಿದಾವ, ಅವೇ ತಿನ್ಕೊಳ್ಳಿ.
ತಿನ್ಸಲ್ಲ ಎಷ್ಟು
ಒಂದ್ ನಾಲ್ಕೈದು ಇದಾವೆ ಅಷ್ಟೇ.
ಬೇರೆ ಇನ್ನೆಲ್ಲಿದೆ?
ಅಲ್ಲಿ ಆಗಲ್ಲ.
ನೋಡಿ ಜಿಗಣೆ ಎಷ್ಟಿದ್ದಾವೆ ಅಂತ. ಸ್ವಲ್ಪ ಮಳೆ ಬಂದು ಹೋಗ್ಬಿಟ್ಟಿದೆಯಲ್ಲ, ಹಾಗಾಗಿ ಸಖತ್ ಜಿಗಣೆ ಇತ್ತು. ಎಲ್ಲ ತೆಗಿತಾ ಇದ್ದೆ. ಅಷ್ಟರೊಳಗೆ ನಮ್ಮ ಮನೆಯವ್ರು ಕೂಡ ಒಂದು ಬಾಳೆಗೊನೆ ಕಡ್ದೆ ಬಿಟ್ಟರು. ಒಂದೆರಡು ಪುಟ್ಟ ಬಾಳೆಹಣ್ಣು ಗೊನೆ ಸಿಕ್ತು, ಮತ್ತು ಒಂದೆರಡು ಮೈಸೂರು ಪುಟ್ಟ ಬಾಳೆಹಣ್ಣು ಗೊನೆ ಸಿಕ್ತು. ಹೋಗಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅಂದ್ಕೊಂಡ್ವಿ. ಏಕೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಆನೆ ಗಲಾಟೆ ಬೇರೆ. ಎಲ್ಲ ಆನೆಗಳೆಲ್ಲ ಬರೀ ಬಾಳೆಹಣ್ಣು ತಿನ್ನೋದಕ್ಕೂ ಬಾಳೆಕಾಯಿ ತಿನ್ನೋದಕ್ಕೋಸ್ಕರನೇ ಬರ್ತವೆ. ಮತ್ತು ಕೋತಿಗಳು ಶುರುವಾಗ್ಬಿಟ್ಟಿದೆಯಂತೆ. ಬಾಳೆಕಾಯಿ ಸ್ವಲ್ಪ ಹಣ್ಣಾಗೋದಕ್ಕೆ ಗೊತ್ತಿಲ್ಲ, ಪೂರ್ತಿ ಎಲ್ಲ ಹಕ್ಕಿಗಳು, ಕೋತಿಗಳು ಮತ್ತು ಆನೆಗಳೆಲ್ಲ ಬಂದು ತಿಂದ್ಕೊಂಡು ಹೋಗ್ಬಿಡ್ತವೆ. ನಮಗೆ ಅಂತ ಸಿಗೋದೇ ಇಲ್ಲ. ಅದಕ್ಕೆ ನೋಡೋಣ ನಾವು ಇದ್ದಂತೆ ಮತ್ತು ಇವಾಗ ಬೆಂಗಳೂರಿಗೂ ತೊಗೊಂಡೋಗೋಕ್ಕಾಗುತ್ತೆ, ನಮಗೂ ಆಗುತ್ತೆ ಅಂಥೇಳಿ ಕುಯ್ಕೊಂಬರೋದಕ್ಕೆ ಅಂತ ಬಂದಿದ್ದೀವಿ.
ಹೋಗ್ತಲ್ಲ. ಶೆಕೆ ಶೆಕೆ ಶೆಕೆ, ಸಿಕ್ಕಾಪಟ್ಟೆ ಶೆಕೆ. ಗೊನೆ ಸಿಕ್ತಾ ಮಮ್ಮಿ?
ಫಸ್ಟ್ ಕೊಂದು ಹಾಕಿದ ಟೈಮಲ್ಲಿ ಬಂದ್ಬಿಟ್ರೆ.
ನಾವು ತೋಟದಿಂದ ಬಂದು ಎಲ್ಲ ಹೊರಟ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಯಾಕೆಂತೇಳಿದ್ರೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಯಾವುದೇ ಥರದ ವೀಡಿಯೋ ಮಾಡಲಿಲ್ಲ ತೋಟದಿಂದ ಬಂದಮೇಲೆ. ಅದು ಜಿಗಣೆ ಸಿಕ್ಕಾಪಟ್ಟೆ ಕಾಲೆಲ್ಲ ತುಂಬ ಹತ್ಕೊಂಡ್ಬಿಟ್ಟಿತ್ತು. ಮತ್ತು ಬಂದು ಸ್ನಾನ ಮಾಡಿಕೊಂಡು ಎಲ್ಲ ರೆಡಿಯಾಗಿ ಮತ್ತು ಎಲ್ಲ ಐಟಮ್ಸ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸಿ ಇಟ್ಟು ಎಲ್ಲ ತೊಗೊಂಬರೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಟೈಮ್ ಆಗಿಬಿಡ್ತು. ಮತ್ತು ನಮ್ಮ ಅಕ್ಕರ ಮನೆಗೆ ಕೂಡ ಇವಾಗ ಹೋಗಬೇಕು. ಯಾಕೆಂತೇಳಿದ್ರೆ ಸ್ವಲ್ಪ ಮನೆಯಲ್ಲಿರೋ ವಸ್ತುಗಳನ್ನ ಸ್ವಲ್ಪ ಅವ್ರ ಮನೇಲಿ ಕೊಡಬೇಕಾಗಿದೆ. ಹಾಗಾಗಿ ಇಟ್ಬಿಟ್ಟು ಬರೋಣ ಅಂತ ಹೇಳಿ ಅಲ್ಲಿಗೆ ಹೋಗ್ತಾಯಿದ್ದೀವಿ. ಬನ್ನಿ ತೋರಿಸ್ತೀನಿ ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಿ ನಿಮ್ಮ ಹತ್ರನೂ ಕೂಡ ಶೇರ್ ಮಾಡ್ಕೊತೀನಿ. ಬನ್ನಿ ಹೋಗೋಣ.
ಟಪಕ್ ಮಾಡ.
ಯಾವ್ದು
ಮೇಲೆ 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 ಓಮಿನಿ ಕಾಣ್ತಿದೆಯಲ್ಲ ಅಲ್ಲಿ. ಇಲ್ಲೇನು ರೋಡು ಚೆನ್ನಾಗಿಲ್ಲ, ಹೋಗ್ಬಿಟ್ಟಿದೆ. ಪಾಪ ನಮಿಗೋಸ್ಕರನೇ ಕಾಯ್ತಿದ್ದಾರೆ.
ಇದೇನಾ?
ಹ್ಞೂ, ಇದೆ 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 ಮನೆ. ನಿಧಾನ, ಆ ಕಡೆ ಚರಂಡಿ ಇದೆ, ಜುಟ್ಟನ ಅಪ್ಪ. ಬನ್ನಿ ಬನ್ನಿ ಬನ್ನಿ.
ನಿದ್ದೆ ಹೋಗೇ ಬಿಟ್ಟಿದೆ ಪಾಕಿಸ್ತಾನಕ್ಕೆ. ಏನು ಮಾಡೋದು ಅನ್ನೋದು ಗೊತ್ತಾಗ್ತಾ ಇಲ್ಲ. ನಾನು ಹಾಗೆ ಮಾಡ್ತಾ ಇದ್ದೀನಿ, ಹೀಗ್ ಮಾಡ್ತಾ ಇದ್ದೀನಿ.
ಇನ್ನು ಅಕ್ಕನ ಮನೆಗೆ ಬಂದಿರೋದೇ ಅಪರೂಪ. ಇನ್ನೂ ತುಂಬ ಮಾತಾಡೋದಕ್ಕಿದೆ. ಮತ್ತು ಈ ವಿಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ. ನಾಳೆ ಸಿಗ್ತೀನಿ ಈ ವಿಡಿಯೋದಲ್ಲೇ. ನಮಸ್ಕಾರ.